ಸರ್, ಯಾವ ನೀವು ತುಮಕೂರೇನಾ? ನಮ್ಮ ತುಮಕೂರವ್ರು ನೋಡಿ, ಅಭಿಮಾನಿಗಳು, ಡಿ ಬಾಸ್ ಅಭಿಮಾನಿಗಳು. ಅರ್ಜುನ ನನ್ನೆಲ್ಲ ಬಿಟ್ಟು ಅಗಲಿರೋದಕ್ಕೆ ಈಗ ಅರ್ಜುನನ ಒಂದು ಫೋಟೋ ಹಿಡ್ಕೊಂಡು ಇಲ್ಲಿ ಬಂದು ಎಲ್ಲ ಡಿ ಬಾಸ್ಗೆ ಸಪೋರ್ಟ್ ಮಾಡ್ತಾ ಇದಾರೆ. ಜೈ ಡಿ ಬಾಸ್! ನಮ್ ಬಾಸು ಯಾರು? ನಮ್ಗೆಲ್ಲ thank you. Hi, hello ಎಲ್ಲರಿಗೂ ಮತ್ತೊಮ್ಮೆ JAVALI JK entertainment YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈಗ ನಾವು ಹೋಗ್ತೀವಿ ಸ್ವಾಮಿ
ಕಾಟೇರ ಮೂವಿಗೆ ಅಪ್ಪ.
ಕಾಟೇರ ಮೂವಿ ನೋಡಕ್ ಹೋಗ್ತಾ ಇದ್ವಿ. ನಿಮಗೆ ಅವತ್ತೇ ಹೇಳಿದ್ದೆ, ಫುಲ್ ಎಕ್ಸೈಟ್ ಆಗಿದ್ದೀವಿ ಅಂತ. ಹೋಗ್ತೀವಿ. ಎಲ್ಲಂದ್ರೆ ನಾವು ತುಮಕೂರಿನ ಮಾರುತಿ ಚಿತ್ರಮಂದಿರಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಹೆಂಗಿರುತ್ತೆ ಹಬ್ಬ ಅಂತ, ಕಾಟೇರಮ್ಮನ ಹಬ್ಬ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ. ಬಾ ಸನ್ವಿ, ತಾ ಗಾಡಿ. ಓ, ನನ್ನ ಮಗಳು ಓಡಿಸ್ತಲ್ಲ ಗಾಡಿ.
ಇಲ್ಲ ಇಲ್ಲ ಇಲ್ಲ,
<laughs> ಸುಮ್ಮನೆ ಹೇಳಿದೆ. ಸಿಗೋಣ ಥಿಯೇಟರ್ ಹತ್ರ. ಹಾಯ್ ಸ್ನೇಹಿತರೆ, ನಿಮ್ಗೆ ಆವಾಗಲೇ ಹೇಳಿದ್ನಲ್ಲ ತುಮಕೂರಿನ ಮಾರುತಿ ಚಿತ್ರಮಂದಿರಕ್ಕೆ ಹೋಗ್ತೀವಿ ಅಂತ. ಈಗ ಚಿತ್ರಮಂದಿರದ ಮುಂದಿದ್ದೀವಿ. ನೋಡಿ, ಕ್ರೌಡ್ ಎಲ್ಲ ಎಷ್ಟಿದೆ, ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಇನ್ನು ಇವಾಗಲೇ ಹಿಂಗಂದ್ರೆ ನಾವು ಥಿಯೇಟರ್ ಒಳಗಡೆ ಹೆಂಗಿರುತ್ತೆ ಹಬ್ಬ ಗೊತ್ತಿಲ್ಲ. ಎಲ್ಲ ವೇಟಿಂಗ್ ಮಾಡ್ತಾ ಇದೀವಿ. ನೋಡಿ, ಎಲ್ಲ ಸುಮಾರು ಜನ ಬಂದಿದ್ದಾರೆ. ಸ್ವಾಮಿ, ಗಾಡಿ ಆದ್ರೆ ಹೊರಗಡೆ ಬಿಟ್ಬರಲ್ಲ. Boss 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 D boss D boss D boss D boss. Boss boss. ನಮ್ಮ ಬಾಸು ನಮ್ಗೆಲ್ಲ.
ಜಿಲ್ಲಾಧಿಕಾರಿಗಳ.